நீ ரோட்டியா ரோஷ கண்டியல ரோடினா கண்டியா ரோ ரோடினாச்சியா ரோடு ரோடினா பசியா ரோ ரோட் கண்டா ரோ ரோடினோ கண்டியா ரோ ரோடினா கண்டியா ரோ ரோடினா கண்டா

ಗಣೇಶ ಮತ್ತೆ ಅಣ್ಣಮುಗಳನ್ನ ಇಟ್ಟುಬಿಟ್ಟು ರೋಡ್ಗಳನ್ನ ಬ್ಲಾಕ್ ಮಾಡಿ ಕೇಳಕ್ ಹೋದ್ರೆ ಬೆಳಗ್ಗೆ ನಾನು ಈಗ ಇಂಟಿಮೇಟ್ ಅ ಪೊಲೀಸ್ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಪೊಲೀಸ್ ಅವರು ಬಂದು ಸುಮ್ಮನೆ ಲಿಪ್ ಸರ್ವಿಸ್ ಮಾಡಿ ಹೋದರು ಬ್ಯಾಕ್ ರೋಡ್ ರೋಡನ್ನು ಬ್ಲಾಕ್ ಮಾಡಿ ಓಕೆ ಅಣ್ಣಮ್ಮ ನಾವು ಓಡಾಕಿ ರೋಡ್ ಇಲ್ಲ ಅಂತಂದ್ರೆ ದೇವ್ ಬ್ಲಾಕ್ ಡಿಟ್ ಓಕೆ ಕೇಳಿದ್ರೆ ನಲವತ್ತಕ್ಕೂ ಹೆಚ್ಚು ಪುಡಾರಿಗಳು ರೂಡಿಸಮ್ ಮಾಡಿಕೊಂಡು ಕೊಡಗಲಿ ಪೊಲೀಸ್ ಏನಿದು ಮಹೇಶ್ ಕೊಡಿ ಯಾರ ನೀವೆಲ್ಲ ಯಾರ ನೀವೆಲ್ಲ ಔಟ್ ಹಿಂದೆ ಏ ನೀನಾ ಕಲ್ಸಿದ್ದೆ ಹುಡುಗರು ನಾವು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡ್ಮೇಲೆ ಗಲಾಟೆ ಆದ್ಮೇಲೆ ನೀವು ಇದೆಯಾದ್ಮೇಲೆ ನೀನೇ ಇನ್ಫಾರ್ಮರ್ ಗೊತ್ತಾಗಬೇಕಲ್ಲ ಗುರು ಅಲ್ವಾ ಅಲ್ಲ ಇನ್ಫಾರ್ಮರಲ್ಲಿ ಗೊತ್ತಾಗಬೇಕಲ್ಲ ನೀನ್ ಯಾರು ಅಂತ ಹಾ ರೆಡಿ ಚಲೋ ರೆಡಿ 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 ಆಯ್ತು ಆಯ್ತು ನಾವೆಲ್ಲ ಎಲ್ಲ ನೋಡಿ ಬಂದಿರೋ ನೀವ್ಯಾರು ಆಟ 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 ಆಯ್ತು ಇದು ಆಟ ಆಯ್ತು ಆಟ ಆಯ್ತು ನೀನು ಅವರಾ ಅದು ಗಾಡಿ ಇತ್ತು ಹೌದು ಆಯ್ತಲ್ಲ ವೈಟ್ಲೋ ಬಾಗಿಲೇ ಇಲ್ಲ ಫೋನ್ ಇತ್ತು ಗಾಡಿ ಇತ್ತು ಗಾಡಿ ಇತ್ತು ಏನ್ ತೆನೆ ನಿಂದು ಪಿಕಪ್ ಮಾಡ್ದೆ ಡ್ರಾಪ್ ರೆಡಿ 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 ಇತ್ತು ಪಿಕಪ್ ಮಾಡೋ ನೀವೇ ಹಾಕಿಲ್ಲ ನೋಡಿ ಇತ್ತು ಎತ್ತ ಇತ್ತ ಇತ್ತ ನಮ್ಗೆ ಇದೇ ನಾವು ನೋಡಿದ್ವಿ ನಡಿ ನಡಿ ನೆಡಿ ನಡಿ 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 ಎಲ್ಲ ಗೊತ್ತೇ ಓಟ ಹೋಗ್ತಾ ಹೇಳು ಇಡ್ಗೋರು ಯಾಕೆ ನೀನ್ಯಾಗೋ ಅಷ್ಟೇ ಮಾಡಿದ್ಯಾ ತಲೆ ಕೆಡ್ಸ್ಕೊಂಡ್ಯಾ ಇರೋ ಪೊಲೀಸ್ ಬರ್ತಾರೆ ಇದು ಯಾಕೆ ಯಾಕ್ ಬಿಡೋದು ಒಳ್ಳೆ ಜನ ನಮ್ಮನ್ನ ನಮ್ಮನ್ನು ಏನನ್ಕೊಂಬಿಡ್ರ ಇರೋ ಹಾ ಏನನ್ಕೊಂಬಿಡರ ಯಾರು ನೀನು ನೀನ್ಯಾರ ಆಯ್ತು ಗಾಡಿ ನೀನ್ಯಾರ ನೀನ್ ಯಾರು ಯಾರ ನೀನು ಗಾಡಿ ಗಾಡಿಯಾರ ನೀನ್ ಯಾರ ಆಯ್ತು ಗಾಡಿ ಇನ್ನ ಹೆಸ್ರಿಂದ ಹೆಸ್ರೇನ ಆಯ್ತು ಗಡಿತ್ತು ಹಿಂಗಾ ಇದ್ರು ಬಂದೆ ಬಂದ್ರು ಏ ಯಾರ ನೀನ ಏ ಯಾರ ನೀನ ಹಲೋ ನಮಸ್ಕಾರ ಮಹೇಶ್ವರ ಇಲ್ಲಿ ಬೆಳಗ್ಗೆ ಒಂದು ನೀನೊಬ್ಬ ರೌಡಿ ಅನ್ಕೊಂಡಿದ್ಯಾ ಏ ನೀನೊಬ್ಬ ರೌಡಿ ಅನ್ಕೊಂಡಿದ್ಯಾ